ಇತರ ಅನೇಕ ದೇವಾಲಯಗಳಲ್ಲಿ ಸಾಮಾನ್ಯವಾಗಿರುವಂತೆ ಸೇವಾ ಲಿಸ್ಟ್ ಅನ್ನೋದಲ್ಲಿ ಇಲ್ಲ. ಹಾಗಾಗಿ ಯಾರು ಸೇವೆ ಮಾಡಬೇಕು ಅಂತ ಬಯಸ್ತಾರೆ, ರಾಮದೇವರು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಮಾತಿನ ಮೂಲಕ ದೇಶಪ್ರೇಮವನ್ನು ನಾವು ಎಷ್ಟರ ಮಟ್ಟಿಗೆ ಇರಬೇಕು ಅಂತ ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ಆದರ್ಶ ಪುರುಷ ಶ್ರೀರಾಮಚಂದ್ರ ನಮಗೆ ದೇಶಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಈ ಹಿನ್ನೆಲೆಯಲ್ಲಿ ದೇಶ ಸೇವೆ ಬೇರೆ ಅಲ್ಲ, ರಾಮ ಸೇವೆ ಬೇರೆ ಅಲ್ಲ. ಹಾಗಾಗಿ ಯಾರ್ಯಾರಿಗೆ ರಾಮದೇವರ ಸೇವೆ ಮಾಡಬೇಕು ಅಂತ ಬಯಕೆ ಇದೆ ಅವರೆಲ್ಲರೂ ಕೂಡ ನಾವು ದೇಶ ಸೇವೆಯನ್ನು ಮಾಡೋಣ. ಏನು ದೇಶ ಸೇವೆ ಅಂತಂದ್ರೆ ನೋಡಿ, ಇವಾಗ ಹೀಗಿದೆ, ರಾಮನಿಗೆ ಇವತ್ತು ಮನೆ ಆಯಿತು, ರಾಮರಾಜ್ಯದ ಕನಸು ಕೂಡ ನನಸಾಗಬೇಕಾಗಿದೆ. ರಾಮ ಮಂದಿರದ ಕನಸು ನನಸಾಯಿತು, ರಾಮರಾಜ್ಯದ ಕನಸು. ಏನು ರಾಮರಾಜ್ಯ ಅಂತಂದ್ರೆ, ರಾಮರಾಜ್ಯದಲ್ಲಿ ಎಲ್ಲಿ ಕೂಡ ದುರ್ಭಿಕ್ಷೆ ಎನ್ನುವುದಿಲ್ಲ, ಎಲ್ಲೇ ದುಃಖ ಅಶಾಂತಿ ಎಲ್ಲೂ ಇಲ್ಲ. ನಮ್ಮ ಸುತ್ತಮುತ್ತ ಯಾರು ದುರ್ಬಲರಿದ್ದಾರೆ, ದುಃಖಿತರಿದ್ದಾರೆ, ದೀನರಿದ್ದಾರೆ, ಅವರಿಗೊಂದು ಮನೆ ಕಟ್ಟಿಕೊಡುವಂತಹ ಸಂಕಲ್ಪವನ್ನು ಮಾಡೋಣ. ಆ ದಿಶೆಯಲ್ಲಿ ನಾವು ಪ್ರವೃತ್ತರಾಗೋಣ. ಏನು ದೊಡ್ಡ ಖರ್ಚಿಲ್ಲ. ಯಾರು ಶಕ್ತರಿದ್ದಾರೆ, ಸಮರ್ಥರಿದ್ದಾರೆ, ಹತ್ತು ಲಕ್ಷಗಳಲ್ಲಿ ಏಳೆಂಟು ಲಕ್ಷಗಳಲ್ಲಿ ಒಂದು ಸುಂದರವಾದ ಮನೆ, ಪುಟ್ಟ ಮನೆ ನಿರ್ಮಾಣ ಆಗತ್ತೆ. ಒಬ್ಬರೇ ಮಾಡ್ಲಿಕ್ಕಾಗಿಲ್ಲ, ಮೂರ್ನಾಲ್ಕು ಮಂದಿ ಸೇರಿ ಮಾಡೋಣ. ಈ ಪ್ರಕ್ರಿಯೆ ನಮ್ಮಲ್ಲಿ ನಮ್ಮನ್ನು ಯಾವತ್ತು ಟ್ರಸ್ಟ್ನಲ್ಲಿ ನೇಮಕ ಮಾಡಿದರೋ ಆವತ್ತಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ನಾವು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಉಡುಪಿಯಲ್ಲಿ ಅನೇಕ ಮಂದಿಗೆ ಮಾರ್ಗದರ್ಶನ ಮಾಡಿದ್ದೇವೆ. ಇವತ್ತು ನೂರಾರು ಮನೆಗಳು ಈ ನಿಟ್ಟಿನಲ್ಲಿ ನಡೀತಾ ಇದ್ದಾವೆ. ಹಾಗೆ ದೇಶದ ಉದ್ದಗಲಕ್ಕೂ ಕೂಡ ನಮ್ಮ ನಮ್ಮ ಪರಿಸರದಲ್ಲಿ ಮುಂದಿನ ದಿವಸಗಳಲ್ಲಿ ಇದನ್ನೊಂದು ಅಭಿಯಾನವನ್ನಾಗಿ ನಾವು ಮಾಡೋರಿದ್ದೇವೆ. ಇದನ್ನೊಂದು ಅಭಿಯಾನವನ್ನಾಗಿ ಮಾಡೋರಿದ್ದೇವೆ. ರಾಜ್ಯ ರಾಜ್ಯದಲ್ಲಿ, ಜಿಲ್ಲಾ ಜಿಲ್ಲೆಗಳಲ್ಲಿ ಸಮಿತಿಗಳನ್ನು ಮಾಡಿಕೊಂಡು ಯಾರಿಗೂ ಯಾವ ಟ್ರಸ್ಟಿಗೋ ಡೊನೇಷನ್ ಕೊಡಲಿಕ್ಕಿಲ್ಲ. ಬೆನಿಫಿಷರೀಸ್ ಯಾರು ಅವರವರೇ ಹುಡುಕಿಕೊಳ್ಳೋದು. ಯಾರಿಗೆ ಸಾಮರ್ಥ್ಯ ಇದೆ, ತಮ್ಮ ಅಕ್ಕಪಕ್ಕದಲ್ಲಿ ಯಾರು ದುರ್ಬಲರಿದ್ದಾರೆ ಅವರಿಗೆ ಗೊತ್ತು. ಮತ್ತೊಂದು ಬೇಕಾಗಿಲ್ಲ, ನಮ್ಮ ಮನೆಯ ಕೆಲಸದ ಆಳು ಇರಬಹುದು, ನಮ್ಮ ಹೋಟೆಲ್ನ ಯಾವುದೋ ವರ್ಕರ್ ಇರಬಹುದು, ನಮ್ಮ ಕಂಪನಿಯ ಆಳು ಇರಬಹುದು. ಯಾರು ಅಶಕ್ತರಿದ್ದಾರೆ ಅವರಿಗೊಂದು ಪುಟ್ಟ ಮನೆಯನ್ನು ನಿರ್ಮಾಣ ಮಾಡಿಕೊಡೋಣ. ವ್ಯಕ್ತಿಗತವಾಗಿ ನಾವು ಮಾಡಿಕೊಡಬಹುದು. ನಮ್ಮಲ್ಲಿ ಇಷ್ಟು ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅಸೋಸಿಯೇಷನ್ಸ್ ಇದ್ದಾವೆ, ಕಂಪನಿಗಳಿದ್ದಾವೆ, ಕ್ಲಬ್ಸ್ ಇದ್ದಾವೆ, ಸಂಘ ಸಂಸ್ಥೆಗಳಿದ್ದಾವೆ. ಇವುಗಳ ಮೂಲಕವೂ ಕೂಡ ನಾವು ಒಂದೊಂದನ್ನು ಮಾಡಿ ಮಾಡಿಕೊಡ್ಬಹುದು. ಇಂತಹ ಪ್ರಕ್ರಿಯೆ ಉಡುಪಿಯಲ್ಲಿ ಅನೇಕ ಪ್ರಾರಂಭ ಆಗಿದೆ. ಹಾಗೆ ನಾವೆಲ್ಲರೂ ಕೂಡ ರಾಮನಿಗೆ ಮನೆ ಆದಾಗ ರಾಮರಾಜ್ಯದಲ್ಲಿ ಯಾರೋ ಒಬ್ಬನಿಗೆ, ಪ್ರಜೆಗೆ ಮನೆ ಇಲ್ಲ ಅಂತ ಆಗಬಾರದು. ಆ ದಿಶೆಯಲ್ಲಿ ನಾವು ಕಾರ್ಯವನ್ನು ಮಾಡೋಣ. ಇದೇ ರಾಮದೇವರ ಸೇವೆ ಅಂತ ಹೇಳಿಕೊಂಡು ಯಾವತ್ತು ನಾವು ರಾಮ ಮಂದಿರಕ್ಕೆ ಹೋಗ್ತೇವೆ, ರಾಮನ ಸಮ್ಮುಖದಲ್ಲಿ ನಿಲ್ತೇವೆ, ದೇವರು ಇಂತಹ ಒಂದು ಒಳ್ಳೆಯ ಕೆಲಸ ಮಾಡಿದ್ದೇನೆ, ಇದು ನಿನಗೆ ಸಮರ್ಪಿತ ಅಂತ ಹೇಳಿದರೆ ರಾಮದೇವರ ಸೇವೆ ಆಗೋಯಿತು.